Hello everyone, welcome back to Sahana Kishore vlog. ಇವತ್ತು ಒಂದು weightloss powder ಬಗ್ಗೆ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಚಿಯಾ ಸೀಡ್ಸು ಮತ್ತು ಅಗಸೆ ಬೀಜ, ಜೀರಿಗೆ, ಸೋಂಪು ಮತ್ತು ಅಜ್ವೈನ ಮತ್ತು ನೀವು ಚಕ್ಕೆನೂ ಕೂಡ ಆ್ಯಡ್ ಮಾಡ್ಕೋಬೋದು, ಬಟ್ ನಾನು ಚಕ್ಕೆನ ಆ್ಯಡ್ ಮಾಡೋಕ್ಕೆ ಹೋಗಿಲ್ಲ. ಹಾಗೆಯೇ ಮೆಂತ್ಯ ಇಷ್ಟನ್ನು ಹಾಕಿ ನೀವು ಚೆನ್ನಾಗಿ ಹುರ್ಕೊಂಡು ಒಂದು ಪೌಡರ್ ಥರ ಮಾಡಿಟ್ಕೊಂಡು ಬೆಳಗ್ಗೆ ಖಾಲಿ ಹೊಟ್ಟೆಗೆ ಅರ್ಧ ಒಂದು ಅರ್ಧ ಟೇಬಲ್ ಸ್ಪೂನ್ನ ಬಿಸಿನೀರಿಗೆ ಹಾಕ್ಕೊಂಡು ಕುಡಿತೀವಿ ಅಂದರೂ ಕುಡಿಬೋದು, ಅಥವಾ ಹಂಗೇ ಬರೀ ಪೌಡರ್ನೇ ಸ್ವಲ್ಪ ಬಾಯಿಗೆ ಹಾಕ್ಕೊಂಡು ನೀರು ಕುಡಿತೀವಿ ಅಂದರೂ ಕೂಡ ಕುಡಿಬೋದು. ಅಂದರೆ ಫಸ್ಟು ಪೌಡರ್ನ ಬಾಯಿಗೆ ಹಾಕ್ಕೊಂಡು ಒಂದು ಸ್ವಲ್ಪ ನೀರನ್ನ ಕುಡ್ಬಿಡಿ. ಅಂದರೆ ತಣ್ಣೀರನ್ನೇ ಘಟಘಟ ಅಂತ ಕುಡಿದ್ಬಿಟ್ಟು ಆಮೇಲೆ ನೀವು ಬಿಸಿ ಬಿಸಿ ನೀರನ್ನ ಕುಡಿಬೇಕು. ಈ ಥರ ಮಾಡ್ಕೊಂಡು ಬಂದರೂ ಕೂಡ ಆಗುತ್ತೆ. ಅಥವಾ ನಮ್ಗೆ ಆ ಥರ ಕುಡಿಯೋಕ್ಕಾಗೋದಿಲ್ಲ ಅಂತ ಅನ್ನೋರು ನೀವು ಮಾಮೂಲಿ ಬಿಸಿನೀರಿಗೆನೆ ಪೌಡರ್ನ ಮಿಕ್ಸ್ ಮಾಡಿಕೊಂಡು ಕೂಡ ಕುಡಿಬೋದು. ಇದಕ್ಕೆ ಕಹಿ ಜೀರಿಗೆ ಅಂತೂ ತುಂಬಾ ಇಂಪಾರ್ಟೆಂಟು. ಹಾಗೆಯೇ ಶುಂಠಿನೂ ಕೂಡ ನಾನು ಇದಕ್ಕೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಪುಡಿ, ಇಷ್ಟು ಐಟಮ್ನ ಹಾಕಿ ಒಂದು ಪೌಡರ್ನ ಮಾಡ್ಕೊಂಡಿದ್ದೀನಿ. ಈ ಒಂದು ಪೌಡರ್ ನನಗೆ ಯಾರನ್ನೋ ನೋಡಿಕೊಂಡು ಅವ್ರು ಇವ್ರನ್ನ ನೋಡಿಕೊಂಡು ಮಾಡಿ ನಾನು ಬೇರೆಯವ್ರದ್ದು ಇದಕ್ಕೋಸ್ಕರ ಅಂತ ಮಾಡಿಲ್ಲ. ನಾನು ಸಣ್ಣ ಆಗಬೇಕು ಅಂತ ನಾನು ಟ್ರೈ ಮಾಡಿದ್ದಷ್ಟೇ. ನನಗೆ ಈ ಒಂದು ಪೌಡರ್ನ ನಾನು ನೋಡಿದ್ದು ಹಿಂಗೆ ಟಿ ವಿ ನೋಡುವಾಗ ಸ್ಟಾರ್ ಸುವರ್ಣದಲ್ಲಿ ಬೊಂಬಾಟ್ ಭೋಜನ ಬರುತ್ತಲ್ವ, ಅದರಲ್ಲಿ ಅವ್ರು ಆಯುರ್ವೇದಿಕ್ದು ಪ್ರತಿಯೊಂದು ಕೂಡ ಡೈಲಿ ಒಂದೊಂದು ಟಿಪ್ಸ್ ಕೊಡ್ತಾರೆ ಅಲ್ವ, ಅದೇ ಥರನೇ ಈ ಒಂದು ಟಿಪ್ಸ್ನ ಕೊಟ್ಟಿದ್ದರು weightloss powder ಅಂತ. ನೀವು ಬೇಕಾದ್ರೆ ಸರ್ಚ್ ಮಾಡಿ ನೋಡಿ. ಅದನ್ನು ನಾನು ನೋಡಿಕೊಂಡು ಮಾಡ್ಕೊಂಡಿದ್ದಷ್ಟೇ ಈ ಪೌಡರ್ನ. ಅದನ್ನು ನಾನು ಯೂಸ್ ಮಾಡಿ ಫಸ್ಟು ನನಗೆ ರಿಸಲ್ಟ್ ಬರಲಿ ಅಂತೇಳಿ ನಾನು ಎಲ್ಲೂ ಶೇರ್ ಮಾಡೋಕ್ಕೆ ಹೋಗಿರಲಿಲ್ಲ. ನನ್ನ ವೆಯ್ಟ್ ಕೂಡ ಚೆನ್ನಾಗಿ ಸಣ್ಣ ಆಗಿ ನನ್ನ ಅವಾಗ್ಲಿಗೂ ಇವಾಗ್ಲಿಗೂ ಎಷ್ಟು ಡಿಫ್ರೆನ್ಸ್ ಇದ್ದೀನಿ ಅಂತ ನೀವೇ ನೋಡ್ಬೋದು. ಸಣ್ಣ ಆಗಿದೆ ಇದರಿಂದ ಅಂತಲೇ ಅನ್ಕೋತೀನಿ. ಇದನ್ನು ನಾನು ಡೈಲಿ ಕುಡಿತಾ ಬಂದೆ, ಇವಾಗ weightloss ಕೂಡ ಆಗಿದೆ, ಅದರಿಂದ ಶೇರ್ ಮಾಡ್ತಾಯಿದ್ದೀನಿ. ನಿಮಗೆ ತೊಗೊಳಕ್ಕೆ ಅನುಕೂಲ ಆಗಲ್ಲ ಅಂತ ಅನ್ನೋರು ಮನೇಲೇ ಮಾಡ್ಕೋಬೋದು, ಆಗುತ್ತೆ ಅಂತ ಅನ್ನೋರು ನಮ್ಮ ಹತ್ರನೇ ತೊಗೊಳ್ಳಿ. ಈ ರೀತಿ ಬಿಸಿನೀರಿಗೆ ಹಾಕಿದಾಗ ಇದು ಮೇಲ್ಗಡೆ ಈ ಥರ ನಿಂತ್ಕೊಳ್ಳುತ್ತೆ. ಆವಾಗ ಕುಡಿಯೋಕೆ ಒಂದು ಸ್ವಲ್ಪ ಹಿಂಸೆ ಅನಿಸುತ್ತೆ ಅಂತ ನೀವು ಬರೀ ಪೌಡರ್ನೇ ಕುಡಿತೀವಿ ಅಂದರೂ ಕುಡಿಬೋದು. ನಮಗೆ ಅವರು ಕೂಡ ಹೇಳಿರೋದು ಅದೇ ಥರನೇ ಒಂದು ಅರ್ಧ ಟೇಬಲ್ ಸ್ಪೂನು ಪೌಡರ್ನ ಬಾಯಿಗೆ ಹಾಕ್ಕೊಂಡು ನೀರು ಕುಡಿದ್ಬಿಡಿ ಅಂತಲೇ ಅವ್ರು ಹೇಳಿದ್ದಿದ್ದು. ನಾನು ಹಂಗೂ ಒಂದ್ಸಲಿ ಟ್ರೈ ಮಾಡೋಣ, ಬಿಸಿನೀರಿಗೆ ಹಾಕಿ ಕುಡಿಯೋಣ ಅಂತೇಳಿ ಟ್ರೈ ಮಾಡಿದಾಗ ಈ ಥರ ಆಗುತ್ತೆ ಅದು, ಅದಕ್ಕೋಸ್ಕರ ಅವ್ರು ಹೇಳಿದರು ಅಂತ ಅನ್ಕೋತೀನಿ. ನೀವು ಈ ಥರ ಕುಡಿತೀವಿ ಅಂದ್ರೆ ಕುಡಿಬೋದು, ಅಥವಾ ಹಂಗೇ ಮಾಮೂಲಿ ಪೌಡ್ರನ್ನ ಬಾಯಿ ಡೈರೆಕ್ಟ್ ಬಾಯಿಗೆ ಹಾಕ್ಕೊಂಡು ನೀರು ಕುಡಿತೀವಿ ಅಂದರೂ ಕುಡಿಬೋದು. ಹಾಗೆ ಈ ಒಂದು ಪೌಡರ್ ತೊಗೊಳೋದ್ರಿಂದ ಬಾಡಿ ಅಂತೂ ಎಕ್ಸೆಸ್ ಆಫ್ ಹೀಟ್ ಆಗೇ ಆಗುತ್ತೆ. ಅದರಿಂದ ನೀವು ಕೋಲ್ಡ್ ಮಾಡ್ಕೋಬೇಕು. ಇವಾಗ ಎಳ್ನೀರು ಮತ್ತು ಮಜ್ಜಿಗೆ ಈ ಥರ ಕುಡಿದ್ರೂ ಆಗುತ್ತೆ. ಅಥವಾ ನಿಮಗೆ ಅದನ್ನು ಕೂಡ ನಮಗೆ ಮಾಡ್ಕೊಳಕ್ಕಾಗೋದಿಲ್ಲ, ತುಂಬ ಬಾಡಿ ಎಕ್ಸೆಸ್ ಆಫ್ ಹೀಟು ನಮ್ಮದು ಮೊದಲೇ ಅಂತ ಅನ್ನೋರು ಈ ರೀತಿ ಬಾರ್ಲಿ ಮತ್ತು ಕಲ್ಸಕ್ಕರೆ ಏಲಕ್ಕಿನ ಹಾಕಿ ಹುರಿದುಬಿಟ್ಟು ಒಂದು ಪೌಡರ್ನು ಕೂಡ ಮಾಡ್ಕೋಬೋದು. ಈ ಪೌಡರ್ನು ಕೂಡ ನಮ್ಮ ಹತ್ರನೇ ಸಿಗುತ್ತೆ. ಬೇಕು ಅಂತ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ, ಅಥವಾ ನಿಮ್ಗೆ ಅನುಕೂಲ ಇಲ್ಲ ಅಂತ ಅನ್ನೋರು ಮನೇಲೇ ಮಾಡ್ಕೋತೀವಿ ಅಂತ ಅಂದರೂ ಮಾಡ್ಕೋಬೋದು. ಫಸ್ಟು ಚೆನ್ನಾಗಿ ಬಾರ್ಲಿನ ತೊಳೆದು ಸ್ವಲ್ಪ ಒಣಗಿಸಿ ಆಮೇಲೆ ಚೆನ್ನಾಗಿ ಫ್ರೈ ಮಾಡಿ ಇಟ್ಕೋಬೇಕು. ಆಮೇಲೆ ಸ್ವಲ್ಪ ಏಲಕ್ಕಿ, ಏಲಕ್ಕಿನ ನಾನು ಫ್ಲೇವರ್ಗೋಸ್ಕರ ಹಾಕ್ತಾಯಿದ್ದೀನಿ ಅಷ್ಟೇ, ತುಂಬ ಚೆನ್ನಾಗಿರುತ್ತೆ ಟೇಸ್ಟು ಅಂತ.
ಆಮೇಲೆ ಕಲ್ಸಕ್ಕರೆ, ಕಲ್ಸಕ್ಕರೆನ ಈ ಥರ ಚೆನ್ನಾಗಿ ಕುಟ್ಟಿ ಪುಡಿ ಮಾಡಿಕೊಂಡು ಏಲಕ್ಕಿ ಮತ್ತು ಬಾರ್ಲಿ ಎಲ್ಲ ಸ್ವಲ್ಪ ತಣ್ಣಗಾಗಬೇಕು. ಆಮೇಲೆ ಕಲ್ಸಕ್ಕರೆನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಯಾಕೆಂದರೆ ಸ್ವಲ್ಪ ಬಿಸಿ ಇರುವಾಗಲೇ ಹಾಕಿದ್ರೆ ಅದು ಅಂಟಂಟು ಥರ ಆಗಿಬಿಡುತ್ತೆ. ಅದಕ್ಕೋಸ್ಕರ ಈ ರೀತಿ ತಣ್ಣಗಾದಮೇಲೆ ಕಲ್ಸಕ್ಕರೆನ ಈ ಥರ ಕುಟ್ಟಿ ಚೆನ್ನಾಗಿ ಪುಡಿ ಮಾಡಿ ಮಿಕ್ಸ್ ಮಾಡ್ಕೋಬೇಕು. ಕಲ್ಸಕ್ಕರೆ ಏನಿಲ್ಲ, ಆರೋಗ್ಯಕ್ಕೆ ಒಳ್ಳೆಯದು, ಅದು ಅಲ್ಲದೆ ತಂಪು ಅದು, ಅದಕ್ಕೋಸ್ಕರ ಇದಕ್ಕೆ ನೀವು ನೀರು ಮಿಕ್ಸ್ ಮಾಡಿಕೊಂಡು ಬಿಸಿನೀರಿಗೆ ಮಿಕ್ಸ್ ಮಾಡ್ಕೊಂಡು ಕುಡಿತೀವಿ ಅಂದರೆ ಕುಡಿಬೋದು. ಯಾಕೆಂದರೆ ನಾವೆಲ್ಲನೂ ಕೂಡ ಫ್ರೈ ಮಾಡಿರ್ತೀವಲ್ವ ಅದಕ್ಕೆ. ಅಥವಾ ನಾವು ಗಂಜಿ ಥರ ಮಾಡ್ಕೊಂಡು ಕುಡಿತೀವಿ ಅಂತ ಅನ್ನೋರು ತ್ರೀ ಡೇಸ್ಗೆ ಒಂದ್ಸಲ ತೊಗೊಂಡ್ರೆ ಒಳ್ಳೆಯದು. ಒಬ್ಬೊಬ್ಬರು ಡೈಲಿನೂ ಕೂಡ ಯೂಸ್ ಮಾಡ್ತಾರೆ, ತುಂಬ ಎಕ್ಸೆಸ್ ಆಫ್ ಹೀಟ್ ಇದ್ದವರು ಡೈಲಿ ಕೂಡ ಯೂಸ್ ಮಾಡ್ಬೋದು. ಬಟ್ ಹೀಟೇ ಆಗಲಿ ಬಾಡಿ ಕೋಲ್ಡೇ ಆಗಲಿ ಎಲ್ಲನೂ ಕೂಡ ಬ್ಯಾಲೆನ್ಸ್ ಮಾಡಬೇಕಲ್ವ, ಅದಕ್ಕೋಸ್ಕರ ತ್ರೀ ಡೇಸ್ಗೆ ಒಂದ್ಸಲ ತೊಗೊಂಡ್ರೆ ಒಳ್ಳೆಯದು. ಈ ರೀತಿ ಈ ಒಂದು ಪೌಡರ್ ಕೂಡ ನಮ್ಮ ಹತ್ರನೇ ಸಿಗುತ್ತೆ. ಬೇಕು ಅಂತ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ, ಅಥವಾ ಮನೇಲೇ ಮಾಡ್ಕೋತೀವಿ ಅಂತ ಅನ್ನೋರು ಈಸಿಯಾಗೇ ಮಾಡ್ಕೋಬೋದು. ಹಾಗೆಯೇ ಕೆಲವೊಂದು ಕ್ರೀಮ್ ಮಾಡುವಾಗ ಹಾಗೆಯೇ ಒಂದು ಸೋಪ್ ಮಾಡುವಾಗ ಕೆಲವೊಂದನ್ನು ತೋರಿಸಿ ಅಂತ ಹೇಳ್ತೀರಾ, ಬಟ್ ನಾವು ಅದನ್ನು ಮಾಡುವಾಗ ವೀಡಿಯೋನೇ ಮಾಡ್ಕೊಳಕ್ಕಾಗಿರಲ್ಲ. ಆಮೇಲೆ ಇವಾಗ ಅದನ್ನು ಟೆಸ್ಟ್ ಕೊಟ್ಟಿರ್ತೀವಿ, ಅಲ್ಲಿ ಏನೇನಾದರೂ ಚೇಂಜಸ್ ಬಂದ್ಬಿಡುತ್ತೆ ಅಂಥೇಳಿ ನಾವು ಫಸ್ಟ್ ಟೈಮ್ ಮಾಡಿದಾಗ ಯಾವುದನ್ನು ನಾವು ವೀಡಿಯೋ ಮಾಡ್ಕೊಳಕ್ಕೆ ಹೋಗಿರಲ್ಲ. ಕ್ರೀಮ್ ಏನೇ ಒಂದು ಮಾಡಿದ್ಮೇಲೆ ಇವಾಗ ನಮಗೆ ಅದು ರಿಸಲ್ಟ್ ಬಂದು ಅಲ್ಲಿ ಲ್ಯಾಬಿಂದ ಓಕೆ ಅಂತ ಆದಮೇಲೆ ನಾವು ಅದನ್ನ ಮಸ್ ಮತ್ತೆ ಸೇಲ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ತೀವಲ್ವ, ಅದರಿಂದ ಇವಾಗ ನೆಕ್ಸ್ಟು ನಿಮ್ಗೆ ಯಾವುದೇ ಒಂದು ಕ್ರೀಮ್ ಮಾಡಿದರೂ ಕೂಡ ಅದ್ರ ವೀಡಿಯೋಗಳನ್ನ ನಾನು ಶೇರ್ ಮಾಡ್ತೀನಿ. ನಾವು ಯಾವುದು ಕೂಡ ಹೋಲ್ಡ್ ಮಾಡ್ಕೊಂಡು ಆಮೇಲೆ ಗೊತ್ತಿಲ್ಲದೆ ಸುಮ್ಮನೆ ಏನೇ ಏನೇನೋ ಒಂದು ಮಾಡ್ತಾಯಿಲ್ಲ. ಯಾಕೆಂದರೆ ಕೆಲವೊಬ್ಬರು ಕ್ರೀಮ್ ಮಾಡೋದನ್ನ ತೋರಿಸಿ ಅಂತಿದ್ರಿ, ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ. ಹಾಗೆಯೇ ಮಾಮೂಲಿ ಪ್ರೋಟೀನ್ ಪೌಡರ್ ಥರ ಒಂದು ಪೌಡರ್ನ ಕೊಡ್ತಾಯಿದೆ ಬೆಳಗ್ಗೆ ತಿಂಡಿ ಬದಲು ತೊಗೊಳಕ್ಕೆ ಅಂತ, ಅದು ಕೂಡ ಅವೈಲೇಬಲ್ ಇದೆ. ಈ ಮೂರು ಪೌಡರ್ ನಮ್ಮ ಹತ್ರ weightloss ಮಾಡೋರಿಗೆ ಅಂತಲೇ ರೆಡಿಯಾಗಿದೆ. ಬೇಕು ಅಂತ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ. ಆಲ್ರೆಡಿ ಇನ್ಸ್ಟಾಗ್ರಾಮಲ್ಲಿ ನಾನು ಫಿಫ್ಟೀನ್ ಡೇಸ್ ಬ್ಯಾಕೇ ಈ ಒಂದು ವಿಡಿಯೋನ ಅಪ್ಲೋಡ್ ಮಾಡಿದ್ದೆ, ಆವಾಗಲಿಂದ ಅಲ್ಲೂ ಕೂಡ ಆರ್ಡರ್ ಮಾಡಿ ತೊಗೋತಿದ್ದಾರೆ. ಬೇಕು ಅಂತ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ. ಯೂಟ್ಯೂಬಲ್ಲಿ ತುಂಬ ದಿನ ಆಗಿತ್ತು ನಾನು ಅಪ್ಲೋಡ್ ಮಾಡಿರಲಿಲ್ಲ weightloss powder. ಅದು ಅಲ್ಲದೆ ನನಗೆ ರಿಸಲ್ಟ್ ಕೂಡ ಚೆನ್ನಾಗಿ ಬರಲಿ ಅಂತ ವೆಯ್ಟ್ ಮಾಡ್ತಿದ್ದೆ. ಇವಾಗ ರಿಸಲ್ಟ್ ಕೂಡ ಚೆನ್ನಾಗಿ ಬಂದಿದೆ, ಅದರಿಂದನೇ ಅಪ್ಲೋಡ್ ಮಾಡ್ತಾಯಿದ್ದೀನಿ. ಬೇಕು ಅಂತ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ. ಪ್ರೋಟೀನ್ ಪೌಡ್ರು ಹಾಗೆಯೇ ಬೆಳಗ್ಗೆ ಖಾಲಿ ಹೊಟ್ಟೆಗೆ ಕುಡಿಯೋಂಥ ಬೇರೆ ಸಪ್ರೇಟ್ ಒಂದು ಪೌಡರ್ ಕೊಡ್ತೀವಿ, ಹಾಗೆಯೇ ಬಾರ್ಲಿ ಪೌಡ್ರು, ಈ ರೀತಿ ಒಂದು ಮೂರು ಪೌಡರ್ ಸಿಗುತ್ತೆ. ಬುಕ್ ಮಾಡಿ ತೊಗೊಳ್ಳಿ. ಯಾವ ರೀತಿ ಒಂದು ಪ್ರಾಡಕ್ಟ್ನೆಲ್ಲ ನೀವು ಬುಕ್ ಮಾಡಿ ತೊಗೋತಿದ್ದೀರೋ ಅದೇ ಥರನೇ ಬುಕ್ ಮಾಡಿ ತೊಗೋಬೇಕು. ಹಾಗೆಯೇ ನಾವೇ ಹೇಳ್ಕೊಡ್ತೀವಿ ಯಾವುದನ್ನು ಯಾವ್ಯಾವ ಟೈಮಲ್ಲಿ ತೊಗೋಬೇಕು ಅಂತ. ಹಾಗೆಯೇ ಈ ಒಂದು ಪೌಡರಲ್ಲಿ ನಾನು ಏನೇನು ಯೂಸ್ ಮಾಡಿದ್ದೀನಿ ಅಂತ ಏನೂ ಹೇಳೋಕ್ಕೋಗಿಲ್ಲ, ಆಲ್ರೆಡಿ ಎಲ್ಲ ವೀಡಿಯೋಗಳಲ್ಲೂ ತಿಳಿಸ್ಕೊಟ್ಟಿದ್ದೀನಿ ಅಂತ. ಹಂಗೆ ಯಾರಿಗಾದ್ರೂ ಡೌಟ್ ಇದ್ದು ಬೇಕು ಅಂತಂದರೆ ನನ್ನ ವಾಟ್ಸಪ್ ನಂಬರ್ ಇವಾಗ ಎಲ್ಲರಿಗೂ ಆಲ್ಮೋಸ್ಟ್ ಗೊತ್ತಿದೆ, ಬೇಕಾದ್ರೆ ಕೇಳಿ ಅಲ್ಲಿಗೆ ಲಿಸ್ಟ್ ಬೇಕಂದ್ರೂ ನಾನು ಕಳಿಸ್ಕೊಡ್ತೀನಿ. ಇದಕ್ಕೆ ನಾವು ಡ್ರೈ ಫ್ರೂಟ್ಸು, ಸಿರಿಧಾನ್ಯಗಳು, ಎಲ್ಲ ಥರ ಕಾಳುಗಳು, ಹಾಗೆಯೇ ರೆಡ್ ರೈಸು, ಗೋಧಿ, ರಾಗಿ, ಈ ರೀತಿ ಒಂದು ಐಟಮ್ಸ್ಗಳನ್ನ ಹಾಕಿ ಒಂದು ಪೌಡರ್ನ ಮಾಡಿದ್ದೀವಿ. ಇದನ್ನು ನೀವು ತಿಂಡಿ ಬದಲು ತೊಗೋಬೇಕು, ಅಂದರೆ ತಿಂಡಿನ ಸ್ಕಿಪ್ ಮಾಡಬೇಕು, ಒಂದು ಗಂಜಿನ ಮಾಡ್ಕೊಂಡು ತೊಗೋಬೇಕು. ನಾನು ಕೂಡ ಹಂಗೇ ಮಾಡ್ತಾಯಿದ್ದಿದ್ದು. ನೀವು ಯಾವುದೇನೇ ಮಾಡಲಿ ಬಟ್ ಕಂಟಿನ್ಯೂಸ್ ಮಾಡಬೇಕು. ಕಂಟಿನ್ಯೂಸ್ ಮಾಡ್ದೇ ಇವಾಗ ಒಂದಿನ ಗಂಜಿ ಕುಡಿಯೋಕ್ಕಾಗಲಿಲ್ಲ, ಬೋರ್ ಆಯಿತು ಅಂತ ಮಾಮೂಲಿ ಬೇರೆ ತಿಂಡಿ ತಿನ್ನೋದು ಅಥವಾ ಊಟ ಮಾಡೋದು ಈ ಥರ ಮಾಡಿದ್ರೆ ನಿಮಗೆ weightloss ಆಗೋದಿಲ್ಲ. ಕಂಟಿನ್ಯೂಸ್ ನೀವು ನಾವು ಸಣ್ಣ ಆಗಬೇಕು ಅಂತಂದರೆ ನೀವು ಕಂಟಿನ್ಯೂಸ್ ತೊಗೊಂಡ್ರೆ ಸಣ್ಣ ಆಗೇ ಆಗುತ್ತೆ. ಇದ್ರ ಜೊತೆಗೆ ನೀವು ಇನ್ನೊಂದು ಅರ್ಧ ಗಂಟೆ ವಾಕಿಂಗು ಅಥವಾ ಎಕ್ಸಸೈಸ್ ಮಾಡ್ತೀವಿ ಅಂದರೂ ಕೂಡ ಮಾಡ್ಬೋದು. ಅಥವಾ ನಮ್ಗೆ ಆಗೋದೇ ಇಲ್ಲ ಅಂತ ಅನ್ನೋರು ಬರೀ ಇದನ್ನೇ ಮೇಂಟೈನ್ ಮಾಡ್ಕೊಂಡು ಬರ್ತೀವಿ ಅಂದರೂ ಕೂಡ ಬರ್ಬೋದು. ಬಟ್ ನೀವು ಫುಡ್ಡಲ್ಲಿ ಒಂದು ಸ್ವಲ್ಪ ಕಂಟ್ರೋಲ್ ಇರಬೇಕು. ಆಮೇಲೆ ಆದಷ್ಟು ನೀವು ಆ್ಯಕ್ಟಿವ್ ಆಗಿರೋ ಥರ ಬಾಡಿ ನೋಡ್ಕೋಬೇಕು ಅಷ್ಟೇ. ಆವಾಗ ಆರಾಮಾಗಿ ಸಣ್ಣ ಆಗ್ಬೋದು. ನಾನು ಕೂಡ ಹಂಗೇ, ನಾನು ಮೊದಲಿಂದನೂ ಕೂಡ ಸ್ವಲ್ಪ ದಪ್ಪನೇ ಇದ್ದಿದ್ದು. ಆಮೇಲೆ ಬಾಣಂತನದಲ್ಲಂತೂ ತುಂಬಾ ದಪ್ಪ ಆಗಿಬಿಟ್ಟಿದ್ದೆ. ಎಲ್ಲರೂ ರೇಗಿಸ್ತಿದ್ರು ಇಷ್ಟೊಂದು ದಪ್ಪ ಆಗ್ಬಿಟ್ಟಿದ್ಯಾ ಅಂತ. ಬಟ್ ಇವಾಗ ಸಣ್ಣ ಆಗಿದ್ದೀನಿ. ಅದಕ್ಕೆ ಕಾರಣನೇ ಈ ಒಂದು ಮೂರು ಪೌಡರು. ಹಾಗೆ ನನ್ನ ಹಸ್ಬೆಂಡ್ ಕೂಡ ದಪ್ಪ ಇದ್ದರು, ಇವಾಗ ಅವರು ಕೂಡ ಸಣ್ಣ ಆಗಿದ್ದಾರೆ. ಇದನ್ನು ನಾವು ಮನೇಲಿ ಎಲ್ಲರೂ ಕೂಡ ಯೂಸ್ ಮಾಡ್ತಾಯಿದ್ದೀವಿ. ಬೇಕು ಅಂತ ಅನ್ನೋರು ನಿಮಗೆ ಮನೇಲೇ ಮಾಡ್ಕೊಳ್ಳಿ ಅಂತೇಳಿ ಫುಲ್ ಡೀಟೇಲಾಗಿ ತಿಳಿಸ್ಕೊಟ್ಟಿದ್ದೀನಿ. ಅಥವಾ ಮನೇಲಿ ಮಾಡ್ಕೊಳಕ್ಕಾಗಲ್ಲ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ. ಹಾಗೆಯೇ ಹೆಲ್ತ್ಗೂ ಕೂಡ ತುಂಬಾ ಒಳ್ಳೆಯದು. ಏಕೆಂದರೆ ಇದರಲ್ಲಿ ಎಲ್ಲ ಥರ ಪ್ರೋಟೀನ್ ಇರೋದ್ರಿಂದ ನಿಮಗೆ weightloss ಮಾಡೋದಕ್ಕೂ ಆಗುತ್ತೆ, ಹಾಗೆಯೇ ನಿಮ್ಮ health ಕೂಡ ಚೆನ್ನಾಗಿರುತ್ತೆ. ಏನಕ್ಕೆ ಅಂತಂದರೆ ಇವಾಗ ಒಬ್ಬೊಬ್ಬರಿಗೆ ಮಂಡಿ ನೋವಿರುತ್ತೆ, ಕ್ಯಾಲ್ಶಿಯಮ್ ಇರೋದಿಲ್ಲ. ಅದರಿಂದನೇ ವಯಸ್ಸಾದವ್ರಿಗೆ ಮಂಡಿ ನೋವು, ಕಾಲು ನೋವು ಎಲ್ಲ ಬರ್ತಾ ಇರುತ್ತೆ. ಅವರೆಲ್ಲರಿಗೂ ಕೂಡ ಕ್ಯಾಲ್ಶಿಯಮ್ ಸಿಕ್ಕಿದ್ರೆ ಇದರಿಂದ ಮಂಡಿ ನೋವು, ಕಾಲು ನೋವು, ಸೊಂಟ ನೋವು ಎಲ್ಲದಕ್ಕೂ ಕೂಡ ಚೆನ್ನಾಗಿ ವರ್ಕ್ ಆಗುತ್ತೆ. ಯಾವುದೇ ರೀತಿಯಾದ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆಯೇ ಇದರಲ್ಲೂ ಕೂಡ ನಾವು ಜೀರ್ಣ ಆಗೋಂಥದಕ್ಕೆ ಶುಂಠಿ ಪುಡಿ, ಹಾಗೆಯೇ ಅಂದರೆ ಈ ಥರ ಡ್ರೈ ಶುಂಠಿನ ಪುಡಿ ಮಾಡಿ ಹಾಕ್ತೀವಿ. ಹಾಗೆಯೇ ಜೀರಿಗೆ, ಸೋಂಪು, ಏಲಕ್ಕಿ ಎಲ್ಲ ಕೂಡ ಜೀರ್ಣ ಆಗೋಂಥದ್ದಲ್ವ, ಅದನ್ನು ಕೂಡ ಯೂಸ್ ಮಾಡಿರ್ತೀವಿ. ಹಾಗೆಯೇ ಕಾಳುಗಳು, ಸಿರಿಧಾನ್ಯಗಳು ಎಲ್ಲ ಇರೋದ್ರಿಂದ ಇದು ನಿಮಗೆ ಬಾಡಿಗೆ ಕ್ಯಾಲ್ಶಿಯಂ ಸಿಗುತ್ತಲ್ವ, ಅದರಿಂದ ಕೈ ಕಾಲು ನೋವುಗಳಾಗಿರ್ಬೋದು ಎಲ್ಲನೂ ಕೂಡ ಕಂಟ್ರೋಲಿಗೆ ಬರುತ್ತೆ. ಹಾಗೆಯೇ ಇದರಿಂದ ನಿಮಗೆ ಆ್ಯಕ್ಟಿವ್ ಆಗೂ ಕೂಡ ಇರ್ಬೋದು, ಅಂದರೆ ಎನರ್ಜಿಕ್ಕಾಗಿ ಕೆಲಸನೂ ಕೂಡ ಮಾಡ್ಬೋದು. ಈ ರೀತಿ ಒಂದು ಪದಾರ್ಥಗಳನ್ನ ಯೂಸ್ ಮಾಡಿ ಈ ಒಂದು ಪೌಡರ್ನ ಮಾಡಿದ್ದೀವಿ. ಹಾಗೆಯೇ ಇದನ್ನು ನೀವು ಯಾ ಯಾರು ಬೇಕಾದರೂ ಯೂಸ್ ಮಾಡ್ಬೋದು. ಅಂತಂದರೆ ಮಕ್ಕಳು ಅಂತಂದರೆ ತುಂಬ ಚಿಕ್ಕ ಮಕ್ಕಳಿಗೆ ಜೀರ್ಣ ಆಗಲ್ಲ ಅಂತೇಳಿ ಮಕ್ಕಳಿಗೆ ಬೇರೆ ಥರ ಇರುತ್ತೆ. ಹಾಗೆಯೇ ಇದು ದೊಡ್ಡವ್ರಿಗೆ, ದೊಡ್ಡವ್ರಿಗೆ ಅಂತಂದರೆ ಮಿನಿಮಮ್ ಹದಿನೈದು ವರ್ಷದಿಂದ ಮೇಲ್ಪಟ್ಟಂಥ ಮಕ್ಕಳು, ಮಕ್ಕಳಿಂದ ಹಿಡಿದು ದೊಡ್ಡವ್ರವರೆಗೂ ಆರಾಮಾಗಿ ಯೂಸ್ ಮಾಡ್ಬೋದು. ಇದನ್ನು ಕೂಡ ನಾವು ಮನೇಲೇ ಎಲ್ಲ ತೊಳೆದು ಒಣಗಿಸಿ ಪುಡಿ ಮಾಡಿ, ಅಂದರೆ ಹುರ್ದು ಅದನ್ನು ಚೆನ್ನಾಗಿ ಇದ್ರ ಈ ರೀತಿ ಒಂದು ಪುಡಿ ಮಾಡಿ ಪೌಡರ್ನ ಮಾಡಿರೋದು. ಆಲ್ಮೋಸ್ಟ್ ಎಲ್ಲರೂ ತೊಗೊಂಡು ಯೂಸ್ ಮಾಡ್ತಿದ್ದಾರೆ. ಮತ್ತೊಮ್ಮೆ ಹೊಸದಾಗಿ ವೀಡಿಯೋ ನೋಡ್ತಿರ್ತಾರಲ್ವ, ಅವ್ರಿಗೂ ಗೊತ್ತಾಗಲಿ ಅಂತ ಹೇಳ್ತಾ ಇದ್ದೀನಿ. ಈ ರೀತಿ ಒಂದು ಮೂರು ಪೌಡರ್ನ ನಾವು ಮಾಡಿದ್ದೀವಿ. ಬೇಕು ಅಂತ ಅನ್ನೋರು ಬುಕ್ ಮಾಡಿ ತೊಗೊಳ್ಳಿ, ಅಥವಾ ನಮಗೆ ಮನೇಲೇ ಮಾಡ್ಕೋತೀವಿ ಅಂತ ಅನ್ನೋರು ಕೂಡ ಮಾಡ್ಕೋಬೋದು. ಅದಾದಮೇಲೆ ಎಲ್ಲ ಪುಡಿ ಮಾಡಿ ಅದನ್ನು ಆರಿಸಿ, ಆಮೇಲೆ ಒಂದ್ರಿ ಆಡಿ, ಅಂದರೆ ಜರಡಿ ಹಿಡಿದು ಕೂಡ ನಾವು ಪ್ಯಾಕ್ ಮಾಡೋದು. ಈ ರೀತಿ ಒಂದು weightloss ಪೌಡರ್ನ ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಆದಷ್ಟು ವಿಡಿಯೋ ಇಷ್ಟ ಆದರೂ ಒಂದು ಲೈಕ್ ಕೊಟ್ಟು ಸಪೋರ್ಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಲ್ಲ ಅನ್ನೋರು ಕೂಡ ಮಾಡಿ. ಪೌಡರ್ ಬೇಕು ಅನ್ನೋರು ಕೂಡ ತೊಗೊಳ್ಳಿ. Thank you.